ಉದಯ್ಪುರ್ನ ಒಂದು ಸೀನಿಕ್ ಲೊಕೇಶನಲ್ಲಿ ನಾವಿವತ್ತಿದ್ದೀವಿ. ಸೊ ಈ ಥರ ಒಂದು ನೇಚರ್ನ ಪೊಲ್ಯೂಟ್ ಮಾಡದೇ ಇರೋಂಥ ಒಂದು ಪ್ರಾಡಕ್ಟ್ನ tata ಮೋಟರ್ಸ್ ಅವರು ಲಾಂಚ್ ಮಾಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ನಮ್ಮ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು Tata Curvv.ev. So electric vehicle. So ಈ ಗಾಡಿಯಲ್ಲಿ ಇರುವ ಮೋಟರ್ ಆಗಲಿ, ಪವರ್ ಆಗಲಿ, ಇದರ ಒಂದು ಕನ್ವೀನಿಯನ್ಸ್ ಫೀಚರ್ಸ್ ಮತ್ತು ಓಡ್ಸಕ್ಕೆ ಹೆಂಗಿದೆ, ಈ ಥರ ಎಲ್ಲ ವಿಷಯಗಳನ್ನ ಬಂದ್ಬಿಟ್ಟು ಈ ವಿಡಿಯೋ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಇವಾಗ ಈ tata Curvv.ev ನ ಒಂದು ಡಿಸೈನ್ ಬಗ್ಗೆ ಹೇಳಕ್ ಮುಂಚೆ ಇದರಲ್ಲಿರುವ ಕಲರ್ ಆಪ್ಷನ್ಸ್ ಅಂಡ್ ವೇರಿಯಂಟ್ಸ್ ಬಗ್ಗೆ ನಾನು ಹೇಳ್ತೀನಿ. ಸೊ ಇದರಲ್ಲಿ ನಿಮಗೆ ಎರಡು ಬ್ಯಾಟ್ರಿ ಆಪ್ಷನ್ಸ್ ನಿಮ್ಗೆ ಸಿಗುತ್ತೆ. ಅದು ಯಾವ ಥರ ಬ್ಯಾಟ್ರಿ ಆಪ್ಷನ್ಸ್ ಅಂತ ಮುಂದೆ ಈ ವಿಡಿಯೋಲಿ ಗಾಡಿ ಓಡಿಸ್ತಾ ಇರುವಾಗ ನಾನು ಹೇಳ್ತೀನಿ. ಇದರಲ್ಲಿ ನಿಮಗೆ 5 ಕಲರ್ ಆಪ್ಷನ್ಸ್ ಇದೆ. ಅದೇ ಥರ ಇದರ ಪ್ರೈಸ್ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ ಇದರ ಪ್ರೈಸ್ ಸ್ಟಾರ್ಟಿಂಗ್ ಫ್ರಮ್ 17.49 ಲ್ಯಾಕ್ಸಿಂದ ಹಿಡಿದು ನಿಮಗೆ 21 ಲ್ಯಾಕ್ಸ್ ತನಕ ಎಕ್ಸ್ ಶೋರೂಮ್ ಪ್ರೈಸ್ ಇದನ್ನ ಪ್ರೈಸ್ ಮಾಡಿದ್ದಾರೆ. ಸೊ ರೀಸೆಂಟಾಗಿ ಇದು ಲಾಂಚ್ ಆಗಿದೆ. ಸೊ ಹಾಗೆ ಇವಾಗ ಮುಂದೆ ಇದರ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು ಸ್ಟ್ಯಾನ್ಸ್, ಇದು ಒಂದು SUV ಕೂಪೆ. ಸೊ ಆ ಕೂಪೆಗೆ ಬೇಕಾಗಿರೋ ಎಲ್ಲ ಒಂದು ಡಿಸೈನ್ ಸ್ಟ್ಯಾನ್ಸ್ ಬಂದ್ಬಿಟ್ಟು ಇದು ಕೊಟ್ಟಿದ್ದಾರೆ. ಇದೊಂದು ಹೈ ಸ್ಟ್ಯಾನ್ಸ್ ಗಾಡಿ ನೀವು ನೋಡ್ಬೋದು. ಅದೇ ಥರ ಫ್ರಂಟಲ್ಲಿ ಇರೋ ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಎಂಡ್ ಟು ಎಂಡ್ ಒಂದು DRL ನಿಮ್ಗೆ ಇದೆ. ಸೊ ಇದು ನೀವು ನೋಡ್ಬೇಕಂದ್ರೆ ಫಾರ್ ಎಕ್ಸಾಂಪಲ್ ನೀವು ಗಾಡಿನ ಲಾಕ್ ಮಾಡುವಾಗ ಇಲ್ಲ ಅನ್ಲಾಕ್ ಮಾಡುವಾಗ ಒಂದು ಸೀಕ್ವಲ್ ಲೈಟಿಂಗ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಬರುತ್ತೆ. ಸೊ ಅದು ನೋಡೋಕೆ ನೈಟ್ ಟೈಮ್ಸಲ್ಲಿ ತುಂಬಾ ಚೆನ್ನಾಗಿದೆ. ಇದೇ ಥರ ರಿಯರ್ ಟೈಲ್ ಲ್ಯಾಂಪಲ್ಲೂ ನಿಮಗೆ ಬಂದ್ಬಿಟ್ಟು ಆ ಸೀಕ್ವೆಲ್ ಥಿಂಗ್ ನಿಮ್ಗೆ ಬರುತ್ತೆ. ಸೊ ನೆಕ್ಸ್ಟ್ ಹಂಗೆ ನೀವು DRL ನೋಡಿದ್ರೆ ನಿಮಗೆ ಒಂದು 4 ಸ್ಟ್ರಿಪ್ ಕೊಟ್ಟಿದ್ದಾರೆ. ಅದೇ ಥರ ಒಂದು ಸಣ್ಣದಾಗಿ ಒಂದು DRL ಇಲ್ಲಿ ನಿಮ್ಮ ಫ್ರಂಟಲ್ಲಿ ಇದೆ. ಸೊ ಇದು ಯೂಶುವಲ್ ಆಗಿ ಗ್ಲೋ ಆಗ್ತಾ ಇರುತ್ತೆ. ಬಟ್ this one ನೀವು ಹೆಡ್ ಲ್ಯಾಂಪ್ ಆನ್ ಮಾಡಿದಾಗ ಹಂಗಿಲ್ಲ ಅಂದರೆ ನೀವು ಲಾಕ್ ಅನ್ಲಾಕ್ ಮಾಡಿದಾಗ ಇದು ನಿಮ್ಗೆ ಸೀಕ್ವಲ್ ಬರುತ್ತೆ. ಸೊ ಸೆಂಟ್ರಲ್ಲಿ ಅವರ ಒಂದು ಎಲಿವೇಟೆಡ್ ಲೋಗೋ ಯೂಶುವಲ್ ಆಗಿ ಕ್ರೋಮ್ ಎಲ್ಲ ಕೊಡ್ತಾ ಇದ್ರು. ಬಟ್ ಇದು ನಿಮ್ಗೆ ಯಾವುದೇ ಥರ ಗ್ಲೋ ಬರಲ್ಲ. ಸೊ ಸೆಂಟ್ರಲ್ ಪ್ರಾಮಿನೆಂಟ್ ಆಗಿ ಅವರ ಲೋಗೋ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಬಂದ್ಬಿಟ್ಟು ನೀವು ನೋಡಿದ್ರೆ ಇದರಲ್ಲಿ ಒಂದು 360 ಡಿಗ್ರಿ ಕ್ಯಾಮ್ರಾ ಇದೆ. ಸೊ ಅದರ ಒಂದು ಕ್ಯಾಮ್ರಾ ನೀವು ಇಲ್ಲಿ ನೋಡ್ಬೋದು. ಪ್ಲಸ್ ಲೋಯರ್ ಬಂಪರ್ ನಿಮ್ಗೆ ಸಟ್ಲಾಗಿ few designs with chrome strip ನಿಮ್ಗೆ ಕೊಟ್ಟಿದ್ದಾರೆ. ಬಟ್ ಈ ಎರಡು ಕಡೆ ಕ್ಲೋಸ್ ಆಗಿದೆ. ಬಟ್ ಸೆಂಟ್ರಲ್ ಮಾತ್ರ ಈ ಮೋಟರ್ಗೆ ಬೇಕಾಗಿರೋ ಒಂದು ಏರ್ ಇಂಟೇಕ್ನ ಫಂಕ್ಷನಲ್ ಆಗಿ ಯೂಸ್ ಮಾಡ್ತಾರೆ, ಇದು ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ಇದರಲ್ಲಿರೋ ಒಂದು ಮೇನ್ ಹೆಡ್ ಲ್ಯಾಂಪ್ ಯೂನಿಟ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಇಲ್ಲಿ ಕೊಟ್ಟಿರೋದು ಬಂದ್ಬಿಟ್ಟು ಒಂದು ಬೈ ಫಂಕ್ಷನಲ್ LED head lamp ಕೊಟ್ಟಿದ್ದಾರೆ. ಅದೇ ಥರ ಕೆಳಗಡೆ ಬಂದ್ಬಿಟ್ಟು ನಿಮಗೆ ಕಾರ್ನರಿಂಗ್ ಲೈಟ್ ಕೊಟ್ಟಿದ್ದಾರೆ. ಸೊ ಇದರ ಒಂದು ಫ್ರಂಟ್ ಸ್ಟ್ಯಾನ್ಸ್ ತುಂಬಾನೇ ಚೆನ್ನಾಗಿದೆ. ಪ್ಲಸ್ ಈ SUV ಕೂಪೆನ ಒಂದು ಬಲ್ಕಿಯರ್ ಇಲ್ಲ ಒಂದು ಮಸ್ಕ್ಯುಲರ್ ಲುಕ್ ಕೊಡೋದು ಮೇನ್ ಆಗಿ ಯಾವ್ದಂತ ನೋಡಿದ್ರೆ ಇದರಲ್ಲಿರೋ ಒಂದು ಬಾನೆಟ್ ಮೇಲಿರೋ ಆ ಕರ್ವ್ ನಿಮಗೆ ಮುಂದೆ ನೋಡುವಾಗ ಒಂದು ಮಸ್ಕ್ಯುಲಾರಿಟಿ ಪ್ಲಸ್ ಇದರ ಒಂದು ರೋಡ್ ಪ್ರೆಸೆನ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಇದೆಲ್ಲ ಗಾಡಿಯ ಒಂದು ಫ್ರಂಟ್ ಡಿಸೈನ್ ಬಗ್ಗೆ ಆಯಿತು. ನೆಕ್ಸ್ಟ್ ಹಂಗೆ ಸೈಡ್ ಪ್ರೊಫೈಲ್ ಬರುವಾಗ ನಿಮಗೆ ಫಸ್ಟ್ ತುಂಬಾನೇ ಅಟ್ರಾಕ್ಟಿವ್ ಆಗಿರೋದು ಯಾವ್ದಂತ ನೋಡಿದ್ರೆ ಇದರಲ್ಲಿ ಕೊಟ್ಟಿರುವ ಒಂದು 18 ಇಂಚ್ ಅಲಾಯ್ ವೀಲ್ಸ್. ಸೊ ಅದರ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 215/55 ಸೆಕ್ಷನ್ ಟೈರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಈ ಥರ ಒಂದು SUV ಕೂಪೆಗೆ ಅದು ತುಂಬ ಒಂದು ಜಾಸ್ತಿ ದೊಡ್ಡದಾಗೂ ಇಲ್ಲ, ಚಿಕ್ಕದಾಗೂ ಇಲ್ಲ, ತುಂಬ ಒಂದು ಆಪ್ಟ್ ಆಗಿರೋ ಸೈಜ್ ಟೈರ್ಸ್ ಬಂದ್ಬಿಟ್ಟು tata ಅವರು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಹಂಗೆ ನೋಡಿದ್ರೆ ನಿಮಗೆ ಥ್ರೂ ಔಟ್ the body ನಿಮ್ಗೆ ಒಂದು black cladding, but matte finish ಇಲ್ಲದೆ ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಸೈಡಿಂದ ಇಲ್ಲ ರಿಯರಿಂದ ನೋಡುವಾಗ ನಿಮಗೆ ಅದರ ಮಸ್ಕ್ಯುಲಾರಿಟಿ ಇನ್ನೂ ಸ್ವಲ್ಪ ಚೆನ್ನಾಗೇ ಕಾಣಿಸುತ್ತೆ. ನೆಕ್ಸ್ಟ್ ನಿಮಗೆ ಒಂದು ಪಿಯಾನೋ ಬ್ಲ್ಯಾಕ್ ಫಿನಿಶಲ್ಲಿ ORVM with integrated indicators, plus already ಅಲ್ಲಿರೋ ಥರ 360 ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ನಿಮಗೆ ಎರಡು ORVM ನಿಮಗೆ ಕ್ಯಾಮ್ರಾ ಸಿಗುತ್ತೆ. ಪ್ಲಸ್ ಇಲ್ಲಿ .EV ಅಂತ ಒಂದು ಬ್ಯಾಡ್ಜಿಂಗ್ ನಿಮ್ಗೆ ಸಿಗುತ್ತೆ. ಸೊ ನೆಕ್ಸ್ಟು ನಿಮಗೆ ಇದರಲ್ಲಿ ಒಂದು ಫ್ಲಶ್ ಹ್ಯಾಂಡಲ್ಸ್ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಏನು ಅಂತ ನೋಡಿದ್ರೆ ನಿಮ್ಗೆ ಯಾವ ಥರ ಒಂದು ಗೆಸ್ಚರ್ ಆಪ್ಷನ್ ಇದರಲ್ಲಿ ಇಲ್ಲ. ಬಟ್ ನನಗೆ ಯಾಕೋ ಇದು ಸ್ವಲ್ಪ ಇನ್ಕನ್ವೀನಿಯೆಂಟ್ ಆಗಿ ಫೀಲ್ ಆಯಿತು. Because ನೀವು ಓಪನ್ ಮಾಡಬೇಕಾದ್ರೆ ರಿಯರಲ್ಲಿ ಪುಷ್ ಮಾಡಿ then you have to open it. So ಅದು ನನಗೆ ಒಂಥರ ಸ್ವಲ್ಪ ಇನ್ಕನ್ವೀನಿಯೆಂಟ್ ಫ್ಯಾಕ್ಟರ್ ಅನಿಸ್ತು. ಅದು ಅಭ್ಯಾಸ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ನೆಕ್ಸ್ಟ್ ನಿಮಗೆ ಇದೊಂದು ಡ್ಯೂಯಲ್ ಟೋನು ನಿಮಗೆ ಸನ್ ರೂಫ್ ಇದೆ. ಸೊ ಅದೇ ಥರ ನಿಮಗೆ ಬ್ಲ್ಯಾಕ್ ಔಟ್ ಒಂದು ರೂಫ್ ಕೊಟ್ಟಿದ್ದಾರೆ. ಪ್ಲಸ್ ಶಾರ್ಕ್ ಫಿನ್ ಹ್ಯಾಂಟಿನ ನಿಮ್ಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಹಂಗೆ ಈ SUV ಕೂಪೆನ ಒಂದು ಎಂಟೈರ್ ಲುಕ್ ನೋಡ್ಬೇಕಂದ್ರೆ ನಿಮ್ಮ ಸೈಡ್ ಪ್ರೊಫೈಲಿಂದ ರೂಫ್ ಲೈನ್ ಹಂಗೆ ಕೆಳಗಡೆ ಇಳಿಯುವಾಗ ತುಂಬಾ ಒಂದು ಚೆನ್ನಾಗಿರೋ ಒಂದು ಡಿಸೈನ್ ಇದರಲ್ಲಿದೆ. ಸೊ ನೆಕ್ಸ್ಟ್ ಹಂಗೆ ರಿಯರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಎರಡು ಸ್ಪಾಯ್ಲರ್ ಇರೋ ಥರ ಒಂದು ಲುಕ್ ಕೊಡುತ್ತೆ. ಇಲ್ಲಿ ನಿಮಗೆ ಮೈಲ್ಡಾಗಿ ಎಲಿವೇಟ್ ಮಾಡಿ ಒಂದು ಡ್ಯೂಯಲ್ ಸ್ಪಾಯ್ಲರ್ ಥರ ಕೊಟ್ಟಿದ್ದಾರೆ. ಎಷ್ಟು ಫಂಕ್ಷನಲ್ ಅಂತ ಗೊತ್ತಿಲ್ಲ, but still it acts for the aerodynamic. ಅದೇ ಥರ ನಿಮಗೆ throughout end to end tail lamp, ಒಂದು ಸಿಂಗಲ್ ಬಾರ್ ಟೈಲ್ ಲ್ಯಾಂಪ್ ನಿಮ್ಗೆ ಕೊಟ್ಟಿದ್ದಾರೆ. ಬಟ್ ಇನ್ ಬಿಟ್ವೀನ್ ಸ್ಪ್ಲಿಟ್ ಆಗಿದೆ ಫಾರ್ ಬೂಟ್. ನಿಮಗೆ ಸೈಡಲ್ಲಿ ಸ್ವಲ್ಪ ರಿಫ್ಲೆಕ್ಟರ್ಸ್ ಇದೆ. ಅದೇ ಥರ ನಿಮಗೆ ಇಲ್ಲೂ ಒಂದು ಎಲಿವೇಟೆಡ್ ಲೋಗೋ, ಇದು ಗ್ಲೋ ಆಗಲ್ಲ. ಪ್ಲಸ್ ಕೆಳಗಡೆ ಬಂದ್ಬಿಟ್ಟು ನಿಮಗೆ ರಿಯರ್ ಪಾರ್ಕಿಂಗ್ ಕ್ಯಾಮ್ರಾ ಇದೆ. ಪ್ಲಸ್ Curvv.ev ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಹಲವಾರು ಸೆನ್ಸಸ್ಗಳಿದೆ. ಅದೇ ಥರ ನಿಮಗೆ ಇಲ್ಲಿ ಒಂದು ಬ್ರಷ್ ಅಲ್ಯೂಮಿನಿಯಂ ಸ್ಟ್ರೋಕಲ್ಲಿ ನಿಮ್ಗೆ ಒಂದು ಸಿಲ್ವರ್ ಸ್ಕಫ್ ಪ್ಲೇಟ್ ಟೈಪ್ ನಿಮ್ಗೆ ಒಂದು ಕೊಟ್ಟಿದ್ದಾರೆ. ಬಟ್ ಅದು ಫುಲ್ ನಿಮಗೆ ಫಂಕ್ಷನಲ್ ಆಗಿರಲ್ಲ. ಸೊ ರಿಯರ್ ಡಿಸೈನ್ ಬಗ್ಗೆ ಮಾತಾಡ್ತಾ ಹಂಗೆ ಇದರ ಒಂದು ಬೂಟ್ ಬಗ್ಗೆ ಮಾತಾಡೋಣ. ಇದರಲ್ಲಿ ನಿಮಗೆ ಗೆಸ್ಚರ್ ಕಂಟ್ರೋಲು ಇದೆ. ಪ್ಲಸ್ ನಿಮಗೆ ಇಲ್ಲಿ ಒಂದು ಚಿಕ್ಕ ರಿಕ್ವೆಸ್ಟ್ ಸೆನ್ಸರ್ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನೀವು ಇದನ್ನ ಓಪನ್ ಮಾಡ್ಬೋದು. ಸೊ ಇದೊಂದು ಎಲೆಕ್ಟ್ರಿಕ್, ಸೊ ನೀವು ಜಾಸ್ತಿ ಎಫರ್ಟ್ ಹಾಕೋದು ಬೇಕಾಗಿಲ್ಲ, ಇದು ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡೋದು ಬಂದ್ಬಿಟ್ಟು ಒಂದು massive 500 litres of boot space. If in case ನಿಮಗೆ ಅಡಿಷನಲ್ ಬೂಟ್ ಸ್ಪೇಸ್ ಬೇಕಾ, ಅಡಿಷನಲ್ ಲಗೇಜ್ ಕ್ಯಾರಿ ಮಾಡ್ತಾ ಇದೀರ ಅಂದ್ರೆ ಇದರಲ್ಲಿ 60-40 ಸ್ಪ್ಲಿಟ್ ಇದೆ. ನೀವು ಎಂಟೈರ್ ಸೆಕೆಂಡ್ ರೋನ ನೀವು ಕೆಳಗಡೆ ಮಾಡಿದ್ರೆ ನಿಮ್ಗೆ approximately around 1000 litres of luggage space ನಿಮಗೆ ಸಿಗುತ್ತೆ. ಪ್ಲಸ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ vehicle to vehicle charging option ಇದೆ. ಸೊ ಅದಕ್ಕೆ ಬೇಕಾಗಿರೋ ಫೀಚರ್ಸ್ ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಪ್ಲಸ್ ನೈಟಲ್ಲಿ ನೀವು ಬೂಟ್ನ ಆಕ್ಸೆಸ್ ಮಾಡಂಗಿದ್ರೆ ಚಿಕ್ಕದಾಗಿ ಒಂದು ಲ್ಯಾಂಪು ಇದ್ರಲ್ಲಿ ಕೊಟ್ಟಿದ್ದಾರೆ. If in case ನೀವು ಕ್ಲೋಸ್ ಮಾಡಬೇಕಂದ್ರೆ ಜಸ್ಟ್ ಇಲ್ಲಿರೋ ಬಟನ್ ಒತ್ತಿದ್ರೆ ಇದು ಆಟೋಮೆಟಿಕ್ ಆಗಿ ಕ್ಲೋಸ್ ಆಗುತ್ತೆ. ಸೊ ಇದೆಲ್ಲ ಈ tata Curvv.ev ನ ಒಂದು ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆಯಿತು. ಇವಾಗ ಹೊರಗಡೆ ಹೋಗಿ ಯಾವ ಥರ ಕಂಫರ್ಟ್ ಇದೆ, ಯಾವ ಥರ ಒಂದು ಇಂಟೀರಿಯರ್ ಕೊಟ್ಟಿದ್ದಾರೆ, ಕ್ಯಾಬಿನ್ ಸ್ಪೇಸ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವು ಇದ್ವಿ tata Curvv.ev ನ ಒಂದು ರಿಯರ್ ಸೀಟಲ್ಲಿ. ರಿಯರ್ ಸೀಟ್ ಕಂಫರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿ ಕಂಫರ್ಟಬಲ್ ಆಗಿ ಒಂದು ಸೀಟ್ಸ್ ಇದೆ. ಪ್ಲಸ್ ನಿಮಗೆ ಪರ್ಫರೇಟೆಡ್ ಸೀಟ್ಸ್ ಕೊಟ್ಟಿದ್ದಾರೆ.
ನಿಮಗೆ ಫ್ರಂಟ್ ಎರಡು ಸೀಟಲ್ಲೂ ವೆಂಟಿಲೇಷನ್ ಇದೆ, ಬಟ್ ರಿಯರಲ್ಲಿ ನಿಮಗೆ ವೆಂಟಿಲೇಷನ್ ಇಲ್ಲ. ಮೂರು ಜನ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಪ್ಲಸ್ ನಿಮಗೆ ಇಲ್ಲಿ ತುಂಬ ಟನಲ್ ದೊಡ್ಡದಾಗೂ ಇಲ್ಲ. ಸೊ ಅದಕ್ಕೆ ಸೆಂಟರಲ್ಲಿ ಕೂತ್ಕೊಳ್ಳೋ ಪ್ಯಾಸೆಂಜರ್ ಕೂಡ ಆರಾಮಾಗಿ ಅವ್ರ ಕಾಲನ್ನ ಇಟ್ಕೋಬೋದು. ನೀವು leg room, knee room and head space ಬಗ್ಗೆ ನೀವು ನೋಡಂಗಿದ್ರೆ ತುಂಬಾ ಕಂಫರ್ಟಬಲ್ ಇದೆ. ಯಾಕಂದರೆ ಡ್ರೈವರ್ ಸೀಟ್ ಬಂದ್ಬಿಟ್ಟು ನನ್ನ ಹೈಟಿಗೆ ಅಡ್ಜಸ್ಟ್ ಮಾಡಿ ಪ್ಲಸ್ ನನಗೆ ತುಂಬಾ ಒಂದು ನೀ ರೂಮ್ ಕೊಟ್ಟಿದ್ದಾರೆ. ಸೊ ಲಾಂಗ್ ಟ್ರಾವೆಲಲ್ಲಿ ನೀವು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ನಿಮಗೆ ಅಡ್ಜಸ್ಟಬಲ್ ಎರಡು ರೆಸ್ಟ್, ಎರಡು ಪ್ಯಾಸೆಂಜರ್ ಕೊಟ್ಟಿದ್ದಾರೆ. ಸೆಂಟರ್ ಪ್ಯಾಸೆಂಜರ್ಗೆ ನೀವು ಯಾವುದೇ ಥರ ಹೆಡ್ ರೆಸ್ಟ್ ನಿಮಗಿಲ್ಲ. If in case ನೀವು ನಾಲ್ಕು ಜನ ಟ್ರಾವೆಲ್ ಮಾಡ್ತಾ ಇದ್ರೆ ನಿಮ್ಮ ಟ್ರಾವೆಲ್ನ ಇನ್ನೂ ಸ್ವಲ್ಪ ಕನ್ವೀನಿಯನ್ಸ್ ಆ್ಯಡ್ ಮಾಡೋಕ್ಕೆ ನಿಮಗೆ ಸೆಂಟರ್ ಆರ್ಮ್ ರೆಸ್ಟ್. ಸೊ ಇದರ ಒಂದು ಎರ್ಗನಾಮಿಕ್ಸ್ ನೋಡಿದ್ರೆ ನಿಮ್ಗೆ ತುಂಬ ಕಂಫರ್ಟಬಲ್ ಆಗಿದೆ. ಪ್ಲಸ್ ನಿಮಗೆ ಟೂ ಕಪ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಸೊ ನೀವು ನಾಲ್ಕು ಜನ ಟ್ರಾವೆಲ್ ಮಾಡುವಾಗ ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ನಿಮ್ಮ ಟ್ರಾವೆಲ್ನ ಇನ್ನೂ ಕನ್ವೀನಿಯನ್ಸ್ ಫ್ಯಾಕ್ಟರ್ ಆ್ಯಡ್ ಮಾಡೋ ಥರ ನಿಮಗೆ ಇಲ್ಲಿ ಎರಡು AC vents ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಇಲ್ಲಿ ಒಂದು 45 ವಾಟ್ ಚಾರ್ಜರ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ನೀವು ಇದರಲ್ಲಿ ಬ್ಲೋವರ್ ಕಂಟ್ರೋಲ್ ಯಾವುದೇ ಥರ ಯಾವುದಿಲ್ಲ, ಬರೀ ವೆಂಟ್ಸ್ ಮಾತ್ರ ನಿಮಗಿದೆ. ಸೊ ನೆಕ್ಸ್ಟ್ ಹಂಗೆ ಇದರಲ್ಲಿ ಒಂದು ಪ್ಯಾನರೋಮಿಕ್ ಸನ್ ರೂಫ್ ಇದೆ. ಸೊ ಬ್ಲೈಂಡ್ಸ್ ಮಾತ್ರ ನೀವು ಓಪನ್ ಮಾಡಂಗಿದ್ರೆ ಒಂಥರ ಇವಾಗ ನೀವು ನೋಡ್ತಾರ ಈ ಥರ ಒಂದು ಗ್ರಿಸ್ಲಿಂಗ್ ಟೈಮಲ್ಲಿ ನೀವು ನೇಚರ್ನ ಎಂಜಾಯ್ ಮಾಡಬೇಕಂದ್ರೆ ನೀವು ಬರೀ ಬ್ಲೈಂಡ್ಸ್ ಮಾತ್ರ ಓಪನ್ ಮಾಡ್ಕೋಬೋದು. If in case ಒಂದು ಹಾಟ್ ಸನ್ನಿ ಸೀಸನಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಅಡಿಷನಲ್ ಏರ್ ಬೇಕು, ನೀವು AC use ಮಾಡ್ತಾ ಇಲ್ಲ ಅಂದರೆ ಒಂದು ಫ್ರಂಟಲ್ಲಿರೋ ಸಿಂಗಲ್ ಪ್ಯಾನಲ್ ಮಾತ್ರ ಓಪನ್ ಆಗುತ್ತೆ. ನಾನು ಫ್ರಂಟ್ ಕ್ಯಾಬಿನ್ ಬಗ್ಗೆ ಹೇಳುವಾಗ ನಿಮ್ಗೆ ಅದನ್ನ ತೋರಿಸ್ತೀನಿ. ಸೊ ಇದೆಲ್ಲ ಬಂದ್ಬಿಟ್ಟು ಈ ರಿಯರ್ ಸೀಟ್ನ ಒಂದು ಕಂಫರ್ಟ್ ಪ್ಲಸ್ ನಿಮಗಿರೋ ಕನ್ವೀನಿಯನ್ಸ್ ಫ್ಯಾಕ್ಟರ್ಸ್ ಬಗ್ಗೆ ಆಯಿತು. ಇವಾಗ ಫ್ರಂಟ್ ಕ್ಯಾಬಿನಲ್ಲಿ ಯಾವ ಥರ ಇದೆ ಪ್ಲಸ್ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ಹೋಗಿ ನೋಡೋಣ ಬನ್ನಿ. ಸೊ ಇವಾಗ tata Curvv.ev ನ ಒಂದು ಫ್ರಂಟ್ ಕ್ಯಾಬಿನಲ್ಲಿ ಇದೀವಿ. ನೀವು ನೋಡುವಾಗಲೇ ಗೊತ್ತಾಗುತ್ತೆ, ತುಂಬಾ ಸ್ಪೇಷಿಯಸ್ ಆಗಿ ಒಂದು ಕ್ಯಾಬಿನ್ ಇದೆ. ಪ್ಲಸ್ ತುಂಬಾ ಸಟ್ಲ್ ಆಗಿರೋ ಒಂದು ಡ್ಯಾಶ್ ಬೋರ್ಡ್ ಕೊಟ್ಟಿದ್ದಾರೆ, ಒಂದು ಟ್ರಿಪಲ್ ಟೋನ್ ಡ್ಯಾಶ್ ಬೋರ್ಡ್. ನಿಮಗೆಲ್ಲ ಹಾರ್ಡ್ ಪ್ಲಾಸ್ಟಿಕ್ಸ್ ಕೊಟ್ಟಿದ್ದಾರೆ, ಬಟ್ ಸ್ವಲ್ಪ ಸಾಫ್ಟ್ ಟಚ್ ಮೆಟೀರಿಯಲ್ ಇದೆ. ಸೊ ನಿಮಗೆ ಒಂದು ಕ್ರೋಮ್ ಸ್ಟ್ರಿಪ್ ಕೊಟ್ಟಿದ್ದಾರೆ. ಪ್ಲಸ್ ಇದರಲ್ಲಿ ನಿಮಗೆ ಆಂಬಿಯಂಟ್ ಲೈಟ್ಸ್ ಇದೆ. ಸೊ ನೀವು ಇಲ್ಲೇ ಆಂಬಿಯಂಟ್ ಲೈಟ್ಸ್ ನೋಡ್ಬೋದು. ಅದೇ ಥರ ಪ್ಯಾನ್ರೋಮಿಕ್ ಸನ್ ರೂಫ್ ಸುತ್ತಲೂ ನೀವು ಲೈಟ್ಸ್ನ ನೋಡ್ಬೋದು. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಯೂಸ್ ಮಾಡಿ ನಿಮಗೆ ಬೇಕಾಗಿರೋ ಹಲವಾರು ಮೂಡ್ ತಕ್ಕಂಗೆ ಕಲರ್ಸ್ನ ಚೇಂಜ್ ಮಾಡ್ಕೋಬೋದು. ಅದೇ ಥರ ಇದರಲ್ಲಿ ಮೂರು ಡ್ರೈವ್ ಮೋಡ್ಸ್ ಇದೆ. ಸೊ ಆ ಡ್ರೈವ್ ಮೋಡ್ಸ್ ನೀವು ಚೇಂಜ್ ಮಾಡ್ತಾ ಇದ್ದಂಗೂ ಆಟೋಮೆಟಿಕ್ ಆಗಿ ಅದು ಕಲರ್ಸ್ ಬಂದ್ಬಿಟ್ಟು ಚೇಂಜ್ ಆಗುತ್ತೆ. ಸೊ ಹಂಗೆ ಸೆಂಟರ್ ಕನ್ಸೋಲ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು 12.3 ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಹಲವಾರು ಆಪ್ಷನ್ಸ್ಗಳಿದೆ, ಕನೆಕ್ಟೆಡ್ ಟೆಕ್ಸ್ ಇದೆ. ಸೊ ಅವರ ಒಂದು ಜಿ ಕನೆಕ್ಟ್ ಏನಿತ್ತು ಅದನ್ನ ಒಂದು ಅಪ್ಡೇಟೆಡ್ ವರ್ಷನ್ ವಿತ್ ಇನ್ನೂ ಹಲವಾರು ಆ್ಯಪ್ಸ್ನ ಯೂಸ್ ಮಾಡ್ತಾರೆ. ಆ ಒಂದು ಕೇರ್ ಅಪ್ಲಿಕೇಶನ್ ನಿಮಗೆ ಹಲವಾರು ಆ್ಯಪ್ಸ್ಗಳು ಕೊಟ್ಟಿದ್ದಾರೆ. ಎಂಟರ್ಟೈನ್ಮೆಂಟ್ ಸೆಕ್ಟರಲ್ಲಾಗಲಿ ಪ್ಲಸ್ ನಿಮ್ಮ ಗಾಡಿಗೆ ಸಂಬಂಧಪಟ್ಟಿರೋ ವಿಷಯಗಳು ನೀವು ತೊಗೋಬೇಕಂದ್ರೆ ಅದೇ ಥರ ನೀವು ಮೊಬೈಲ್ ಮುಖಾಂತರ ಇದನ್ನ ಕನೆಕ್ಟ್ ಮಾಡಿದ್ರೆ ನಿಮ್ಮ ಮೊಬೈಲಿಂದನೇ ಇದನ್ನ ಸ್ಟಾರ್ಟ್ ಸ್ಟಾಪು, ಇಲ್ಲ ನೀವು ಬರೋಕ್ಕೆ ಮುಂಚೆ AC on ಮಾಡೋದು, ಹಂಗಿಲ್ಲ ಅಂದರೆ ನೀವು if in case ನೀವು ಲಾಕ್ ಅನ್ಲಾಕ್ ಮಾಡೋಂಗಿದ್ರೆ ಆಟೋಮೆಟಿಕ್ಕಾಗಿ ನೀವು ಅದರಿಂದ ಮಾಡ್ಬೋದು. ಸೊ ಇದರಲ್ಲಿ ಆ್ಯಂಡ್ರಾಯ್ಡ್ ಆಟೋ ಮತ್ತು ಆ್ಯಪಲ್ ಕಾರ್ಪ್ಲೇ ನಿಮಗೆ ವೈರ್ಲೆಸ್ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ಸ್ವಲ್ಪ ಕೆಳಗಡೆ ನೋಡಿದ್ರೆ ನಿಮಗೆಲ್ಲ ಯಾವುದೇ ಥರ ಒಂದು ಫಿಸಿಕಲ್ ಬಟನ್ಸ್ ಇಲ್ಲ, ಒಂದು ಎರಡು ಬಿಟ್ಟು ಇದೊಂದು ಫ್ಯಾನ್ ಕಂಟ್ರೋಲ್ ಮತ್ತು ಟೆಂಪ್ರೇಚರ್ ಕಂಟ್ರೋಲ್ ಬಿಟ್ಟು ಮಿಕ್ಕಿದೆಲ್ಲ ನಿಮಗೆ ಒಂದು ಟೆಲ್ ಲೈಟ್ಸ್ ಥರನೇ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಸಾಫ್ಟ್ ಟಚ್ ಥಿಂಗ್ಸ್ ಇದರಲ್ಲಿ ಇದೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದು ಚಿಕ್ಕ ಕಬ್ಬಿ ಹೋಲ್ ಕೊಟ್ಟಿದ್ದಾರೆ. ಸೊ ನೀವು ಕೀಸ್ ಇಟ್ಕೋಬೋದು, ಇಲ್ಲ ಏನಾದರೂ ನಿಕ್ನಾಕ್ಸ್ ಇಟ್ಕೋಬೋದು. ಸೊ ಇದು ಬಂದ್ಬಿಟ್ಟು ಈ tata curvv EVನ ಒಂದು ನೋಡೋಕ್ಕೆ ಸ್ವಲ್ಪ ಪ್ರೀಮಿಯಂಗೆ ಇದೆ, ತುಂಬ ಚೆನ್ನಾಗಿರೋ ಒಂದು ಪ್ಲೇಸ್ಮೆಂಟ್ಸ್ ಇದೆ. ಬೂಟ್ ಓಪನ್ ಮಾಡೋಂಗಿದ್ರು ನೀವು ಇದರಿಂದ ಓಪನ್ ಮಾಡ್ಕೋಬೋದು. ನೆಕ್ಸ್ಟ್ ಹಂಗೆ ನಿಮಗೆ ಇಲ್ಲಿ ಬಂದ್ಬಿಟ್ಟು ಗೇರ್ ಬಾಕ್ಸ್ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಗೇರ್ ಬಾಕ್ಸು. ಸೊ ಇದರಲ್ಲಿ ತುಂಬ ಒಂದು ಕಾಂಪ್ಯಾಕ್ಟ್ ಆಗಿದೆ, ತುಂಬ ಸ್ಲೀಕ್ ಆಗೂ ಇಲ್ಲ, ತುಂಬ ದೊಡ್ಡದಾಗೂ ಇಲ್ಲ, ತುಂಬ ಒಂದು ಯೂನಿಕ್ ಡಿಸೈನಲ್ಲಿ ಇರೋ ಒಂದು ಗೇರ್ ಲಿವರ್ ನಿಮ್ಗೆ ಇಲ್ಲಿದೆ. ಪ್ಲಸ್ ನಿಮಗೆ automatic electric park button plus auto hold plus ನೀವು ಡ್ರೈವ್ ಮೋಡ್ನ ಚೇಂಜ್ ಮಾಡೋದ್ರ ಒಂದು ರೋಟರಿ ನಾಬ್ ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲಿ ನಿಮಗೆ ಒಂದು ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಕೊಟ್ಟಿದ್ದಾರೆ. ನಿಮ್ಮ ಸ್ಮಾರ್ಟ್ಫೋನಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಇದ್ದರೆ ನೀವು ಫೋನಲ್ಲಿ ಇಕ್ಕಿದ ತಕ್ಷಣ ಆಟೋಮೆಟಿಕ್ ಆಗಿ ಚಾರ್ಜ್ ಆಗುತ್ತೆ. ಸೆಂಟರ್ ಆರ್ಮ್ರೆಸ್ಟ್ ಇದು ಅಡ್ಜಸ್ಟಬಲ್ ಇಲ್ಲ, ಫಿಕ್ಸ್ಡ್ ಆರ್ಮ್ರೆಸ್ಟು. ಬಟ್ ಅದ್ರ ಕೆಳಗಡೆನೂ ನಿಮಗೆ ಒಂದು ಚಿಕ್ಕ ಕಬಿ ಹೋಲ್ ಕೊಟ್ಟಿದ್ದಾರೆ, ಒಂದು ಫೋನ್ ಇಡ್ಸೋಷ್ಟು ಕೊಟ್ಟಿದ್ದಾರೆ. ಪ್ಲಸ್ ಇಲ್ಲ ನಿಮ್ಮ ವ್ಯಾಲೆಟ್ ಸಿಕ್ಕಂಗಿದ್ರೆ ನೀವು ಇಟ್ಕೋಬೋದು. ಸೀಟ್ಸ್ ಬಗ್ಗೆ ಹೇಳ್ಬೇಕಾದ್ರೆ ನಾನು ಆಲ್ರೆಡಿ ಹೇಳಿದ ಥರ ಫ್ರಂಟ್ ಎರಡರಲ್ಲೂ ನಿಮಗೆ ವೆಂಟಿಲೇಟೆಡ್ ಸೀಟ್ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ನೀವು ವೆಂಟಿಲೇಟೆಡ್ ಆನ್ ಮಾಡಬೇಕಂದ್ರೆ ನಿಮಗೆ ಸೈಡಲ್ಲಿ ನಿಮಗೆ ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ. ಸೊ ಅದು ನೀವು ಯೂಸ್ ಮಾಡಿದ್ರೆ ವೆಂಟಿಲೇಷನ್ 3 ಸ್ಟೆಪ್ ಆಗಲಿ ನಿಮಗೆ ಅಡ್ಜಸ್ಟ್ ಮಾಡ್ಕೋಬೋದು. ಅದೇ ಥರ ಸೈಡ್ ಬೋಸ್ಟಿಂಗ್ ತುಂಬ ಚೆನ್ನಾಗಿದೆ. ನಿಮ್ಮ ಆನ್ ಪ್ಲೇಸಲ್ಲಿ ಇದನ್ನ ಇಕ್ಕಿರುತ್ತೆ. ಸೊ ನೀವು ಅಗ್ರೆಸಿವ್ ಕಾರ್ನರ್ಸ್ ಎಲ್ಲ ತಗೊಳ್ಳೋದು ತುಂಬ ಒಂದು ಕಾಂಪ್ಯಾಕ್ಟ್ ಆಗಿ ಒಂದು ಕುಕೂನಲ್ಲಿ ಕೂತಿರೋ ಥರ ಒಂದು ಫೀಲ್ ಇದು ಖಂಡಿತ ಕೊಡುತ್ತೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಹೇಳಿರೋ ಥರ ಸನ್ ರೂಫ್ ಆಟೋಮೆಟಿಕ್ ಎಲೆಕ್ಟ್ರಿಕ್ ಇದೆ. ಇಲ್ಲ ನೀವು ಇದರಲ್ಲಿ ವಾಯ್ಸ್ ಕಮಾಂಡ್ ಇದೆ, ವಾಯ್ಸ್ ಕಮಾಂಡ್ ಯೂಸ್ ಮಾಡಿನೂ ನೀವು ಅದನ್ನ ಬಂದ್ಬಿಟ್ಟು ಕ್ಲೋಸ್ ಮಾಡ್ಬೋದು, ಇಲ್ಲ ಓಪನ್ ಮಾಡ್ಬೋದು. ಸೊ ಇದು ಸಿಂಗಲ್ ಪ್ಯಾನಲ್ ಮಾತ್ರ ಓಪನ್ ಆಗುತ್ತೆ, ಹಿಂದೆ ಇರೋದು ಮಾತ್ರ ನಿಮಗೆ ಫಿಕ್ಸ್ಡ್ ಇರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಮೇನ್ ಡಿಸ್ಪ್ಲೇ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ನಿಮಗೆ ಒಂದು 10.25 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ ಈ ಎಲೆಕ್ಟ್ರಿಕ್ ಗಾಡಿಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯಗಳು ಇಲ್ಲಿ ಇರುತ್ತೆ. ರೇಂಜ್ ಇರುತ್ತೆ, ಪ್ಲಸ್ ನೀವು ಡ್ರೈವ್ ಮೋಡ್ ಚೇಂಜ್ ಆಗುವಾಗ ಆವ್ರೇಜ್ ರೇಂಜ್ ತೋರಿಸುತ್ತೆ, ಬ್ಯಾಟ್ರಿನ ಚಾರ್ಜ್ ಎಷ್ಟಿದೆ ಅಂತ ತೋರಿಸುತ್ತೆ, ಎಷ್ಟೊತ್ತಲ್ಲಿ ಚಾರ್ಜ್ ಆಗುತ್ತೆ, ಅದರ ಚಾರ್ಜ್ ಟೈಮು, ರೇಂಜು ಇದೆಲ್ಲ ನಾನು ನಿಮ್ಮ ಗಾಡಿ ಓಡಿಸ್ತಾನೆ ಹೇಳ್ತೀನಿ. ಸೊ ಈ ಥರ ಹಲವಾರು ವಿಷಯಗಳನ್ನ ಬಂದ್ಬಿಟ್ಟು ನೀವು ಇಲ್ಲಿ ನೋಡ್ಬೋದು. ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ನೀವು ನೋಡ್ಬೋದು. ಆಮೇಲೆ ನಿಮಗೆ ಒಂದು ಸ್ಪೋರ್ಟಿ ಲುಕಿಂಗ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ, ಒಂದು ಫ್ಲಾಟ್ ಬಾಟಮ್. ಇದರಲ್ಲಿ ನಿಮಗೆ ಟಿಲ್ಟ್ ಆಪ್ಷನ್ ಇದೆ, ಬಟ್ ಟೆಲಿಸ್ಕೋಪಿಕ್ ಆಪ್ಷನ್ ಇಲ್ಲ. ಅದು ಒಂದು ಇದಿದ್ರೆ ನಮ್ಮ ಕಮಾಂಡಿಂಗ್ ಪೊಸಿಷನ್ ಹುಡ್ಕಕ್ಕೆ ಇನ್ನೂ ಸ್ವಲ್ಪ ಈಸಿಯಾಗಿದ್ದಿರುತ್ತೆ. ಸೊ ನೆಕ್ಸ್ಟ್ ಹಂಗೆ tata ಅವರು ರೀಸೆಂಟ್ ಡೇಸಲ್ಲಿ ಅವರು ಯೂಸ್ ಮಾಡ್ತಾ ಇರೋ ಥರ ಒಂದು ಲಿಟಪ್ ಲೋಗೋನ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಗಾಡಿ ಆನ್ ಮಾಡಿದ್ಮೇಲೆ ನಿಮಗೆ ಆ ಲೋಗೋ ಇಲ್ಲಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಹಂಗೆ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ ಆರ್ಮ್ ರೆಸ್ಟ್ ಕೆಳಗಡೆ ಇರೋದು ನಾನು ನಿಮ್ಗೆ ಹೇಳಿದ್ದೀನಿ. ನಿಮ್ಗೆ ಒಂದು ಗ್ಲೌ ಬಾಕ್ಸ್ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ಡೋರ್ಸಲ್ಲೂ ನೀವು ಒಂದು ಹಾಫ್ ಲೀಟರ್ ಇಲ್ಲ 1 ಲೀಟರ್ ಬಾಟಲ್ನ, ಎರಡು ಹಾಫ್ ಲೀಟರ್ ಇಲ್ಲ ಒಂದು 1 ಲೀಟರ್ ಬಾಟಲ್ನ ಅಕಾಮಿಡೇಟ್ ಮಾಡೋ ಥರ ಸ್ಟೋರೇಜ್ ಸ್ಪೇಸ್ ನಿಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯ ಒಂದು ಇಂಟೀರಿಯರ್ ಅಂಡ್ ಎಕ್ಸ್ಟೀರಿಯರ್ ಬಗ್ಗೆ ಆಯಿತು. ಸೊ ಇವಾಗ ಮೇನ್ ಆಗಿ ಇದರಲ್ಲಿ ಇರೋ ಬ್ಯಾಟ್ರಿ ಪ್ಯಾಕು, ಮೋಟರ್ ಪ್ಲಸ್ ಇದರ ರೇಂಜು ಮತ್ತು ಚಾರ್ಜಿಂಗ್ ಟೈಮ್ ಇದ್ರ ಬಗ್ಗೆ ಬಂದ್ಬಿಟ್ಟು ಒಂದು ಕ್ವಿಕ್ ಡ್ರೈವ್ ಹೋಗ್ತಾನೆ ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಒಂದು ಕ್ವಿಕ್ ಡ್ರೈವ್ ಹೋಗೋಣ. ಸೊ ಇವಾಗ ನಾವಿದ್ದೀವಿ tata curvv EVನ ಒಂದು ಡ್ರೈವರ್ ಸೀಟಲ್ಲಿ. ಸೊ ಈ ಗಾಡಿ ಓಡ್ಸೋಕೆ ಹೆಂಗಿದೆ ಅಂತ ಹೇಳಕ್ಕೆ ಮುಂಚೆ ಇದರಲ್ಲಿ ಬ್ಯಾಟ್ರಿ ಆಪ್ಷನ್ ಬಗ್ಗೆ ನಾನು ಹೇಳ್ತೀನಿ. ಇದು ನಿಮಗೆ ಎರಡು ಬ್ಯಾಟ್ರಿ ಆಪ್ಷನ್ಸಲ್ಲಿ ಸಿಗುತ್ತೆ. ಒಂದು ಬಂದ್ಬಿಟ್ಟು 55 kilowatt hour battery and ಇನ್ನೊಂದು ಬಂದ್ಬಿಟ್ಟು 45 kilowatt hour battery. So ಇವಾಗ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು top end 55 kilowatt hours battery. So ಇದರ ಬ್ಯಾಟ್ರಿ ಬಗ್ಗೆ ಮಾತಾಡ್ತಾ ಇದ್ದಂಗೆ ಹಂಗೆ ಇದರ ಚಾರ್ಜ್ ಟೈಮ್ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇದು ಬಂದು ನಿಮಗೆ DC fast ಚಾರ್ಜರಲ್ಲಿ ನೀವು ಚಾರ್ಜ್ ಮಾಡಿದ್ರೆ ಇದು ಬರೀ 40 ಮಿನಿಟ್ಸಲ್ಲಿ ನಿಮಗೆ 10 to 80% ತನಕ ಚಾರ್ಜ್ ಆಗುತ್ತೆ. ಅದೇ ಥರ ನೀವು ನಾರ್ಮಲ್ 15 ಆ್ಯಂಪ್ ಸಾಕೆಟಲ್ಲಿ ನೀವು ಚಾರ್ಜ್ ಮಾಡಿದ್ರೆ ಇದು ಅರೌಂಡ್ 20 ಅವರ್ಸ್ ಇದು ತೊಗೊಳುತ್ತೆ ಚಾರ್ಜ್ ಆಗೋಕ್ಕೆ, ಫುಲ್ ಚಾರ್ಜ್ 100 ತನಕ ಚಾರ್ಜ್ ಆಗೋಕ್ಕೆ. ಅದೇ ಥರ ಇದರ ರೇಂಜ್ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ, ಇದರ ಒಂದು ಕ್ಲೇಮ್ ರೇಂಜ್ ಏನಂತ ನೋಡಿದ್ರೆ ನಿಮಗೆ ಅರೌಂಡ್ 600 ಕಿಲೋಮೀಟರ್ಸ್ ಪರ್ ಚಾರ್ಜ್ ಇದರ ಒಂದು ಕ್ಲೇಮ್ಡ್ ರೇಂಜ್. ಸೊ ಇದೆಲ್ಲ ಚಾರ್ಜಿಂಗ್ ಆಪ್ಷನ್ ಆ್ಯಂಡ್ ರೇಂಜ್ ಬಗ್ಗೆ ಆಯಿತು. ನೆಕ್ಸ್ಟ್ ಇದರಲ್ಲಿರೋ ಮೋಟರ್ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ, ಇದರಲ್ಲಿ ನಿಮಗೆ 123 ಕಿಲೋ ವಾಟ್ ಮೋಟರ್ ಕೊಟ್ಟಿದ್ದಾರೆ. ಸೊ ಇದರ ಒಂದು ಔಟ್ಪುಟ್ ನೋಡಿದ್ರೆ ನಿಮಗೆ 55 ಕಿಲೋ ವಾಟ್ ಅವರ್ ಬ್ಯಾಟ್ರಿ ಇರೋ ಗಾಡಿಗೆ ಬಂದ್ಬಿಟ್ಟು, ಅದೇ ನಾವು ಓಡಿಸ್ತಾರೆ ಈ ಗಾಡಿಯಲ್ಲಿ ನಿಮಗೆ 167 PS of power ನಿಮ್ಗೆ ಸಿಗುತ್ತೆ. ಅದೇ ಥರ 203 newton meters of peak torque ಇದು ಜನರೇಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಹಂಗೆ 45 ಕಿಲೋವಾಟ್ ಅವರ್ ಬ್ಯಾಟ್ರಿ ಪ್ಯಾಕಲ್ಲಿ ನಿಮಗೆ ಬಂದ್ಬಿಟ್ಟು ಟಾರ್ಕ್ ಸೇಮ್ ಅದೇ ಇರುತ್ತೆ, ಬಟ್ PS ಅಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ಡ್ರಾಪ್ ಇರುತ್ತೆ. ಸೊ ಅದು ಬಂದ್ಬಿಟ್ಟು ನಿಮಗೆ 150 PS of power ಅದು ಜನರೇಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಹಂಗೆ ನಿಮಗೆ ಗಾಡಿಯ ಸ್ಟೇರಿಂಗ್ ಇನ್ಪುಟ್ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಆ್ಯಕ್ಚುಲಾಗಿ ಪರ್ಸ್ನಲಾಗಿ ಈ ಸ್ಟೇರಿಂಗ್ ಬಂದ್ಬಿಟ್ಟು ಸ್ವಲ್ಪ ವೆಯ್ಟ್ ಆಗಿರೋ ಥರ ಒಂದು ಫೀಲ್ ಇದೆ. ಬಟ್ ಅದರಿಂದ ನಾವು ಸಿಟಿಯಲ್ಲಿ ಮೆನಿವರ್ ಮಾಡೋಕ್ಕಾಗಲಿ ಇಲ್ಲ ಹೈವೇಸಲ್ಲಿ ಓಡಿಸುವಾಗ ತೊಂದರೆ ಏನಿಲ್ಲ, ಈಸಿಯಾಗಿ ನಾವು ಮೆನಿವರ್ ಮಾಡ್ಬೋದು. ಒಂದು ಬಂಪರ್ ಟು ಬಂಪರ್ ಇಲ್ಲ ಒಂದು ಸ್ಟಾಪ್ ಆ್ಯಂಡ್ ಗೋ ಟ್ರಾಫಿಕಲ್ಲಿ ನಾವು ಆರಾಮ್ಸೆ ಮೆನಿವರ್ ಮಾಡ್ಬೋದು. ಬಟ್ ನನಗೆ ಪರ್ಸ್ನಲಾಗಿ ಸ್ವಲ್ಪ ಲೈಟರ್ ಸೈಡಲ್ಲಿದ್ದರೆ ಸ್ಟೇರಿಂಗ್ ನಂಗೆ ತುಂಬ ಒಂದು ಇಷ್ಟ. ಬಟ್ ಹಲವಾರು ಜನಕ್ಕೆ ವೆಯ್ಟ್ ಆಗಿರೋ ಸ್ಟೇರಿಂಗು ಇಷ್ಟ ಇರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಕಂಫರ್ಟ್, ಆ ಫೀಲ್, ಆ ಕಾನ್ಫಿಡೆಂಟ್ ಫೀಲ್ ಅವ್ರಿಗೆ ಅದರಿಂದ ಸಿಗುತ್ತೆ. ನೆಕ್ಸ್ಟ್ ನನಗೆ ಸಸ್ಪೆನ್ಷನ್ ಬಗ್ಗೆ ಹೇಳ್ಬೇಕಾದ್ರೆ, ಆಬ್ವಿಯಸ್ಲಿ ಇದ್ರಲ್ಲಿ ಬಂದ್ಬಿಟ್ಟು ನೀವು 55 kilowatt hour battery pack floor mounted ಕೊಟ್ಟಿದ್ದಾರೆ. ಸೊ ಅದರಿಂದ ಸ್ವಲ್ಪ ಸ್ಟಿಫರ್ ಸೈಡಲ್ಲಿ ಟ್ಯೂನ್ ಮಾಡಿದ್ದಾರೆ. ಬಟ್ ಸ್ಟಿಲ್ ನಮಗೆ ಒಂದು ಮೈಲ್ಡ್ ಬಂಪ್ಸು ಇಲ್ಲ ಒಂದು ಪಾಟ್ ಹೋಲ್ಸ್ ಇದ್ದರೆ ಅದು ಈಸಿಯಾಗಿ ಸೋಕ್ ಮಾಡುತ್ತೆ. ಒಂದು ಥಡ್ ಫೀಲ್ ಇದು ಕೊಡ್ತಾ ಇಲ್ಲ, ಯಾಕಂದರೆ ತುಂಬಾ ಕಂಫರ್ಟಬಲ್ ಆಗಿರೋ ಸೀಟ್ಸ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ನಾವು ಹೈ ಸ್ಪೀಡ್ಸಲ್ಲಿ ಇರುವಾಗ ಯಾವ್ದಾದ್ರು ಒಂದು ಪಾಟ್ ಹೋಲ್ ಹತ್ರ ನಾವು ಗೋತ್ರು ಮಾಡಿದ್ರೆ ಅಲ್ಲಿ ಮೈಲ್ಡಾಗಿ ಆ ಥಡ್ ಫೀಲ್ ಖಂಡಿತ ಸಿಗುತ್ತೆ. ಸೊ ಅದೇ ಥರ ಬಾಡಿ ರೋಲ್ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ನೀವು ಆಲ್ರೆಡಿ ನೋಡ್ಬೋದು. ಸೊ ಡ್ರೈವರ್ ಸೈಡ್ ಮತ್ತು ಕೋ ಪ್ಯಾಸೆಂಜರ್ಗೆ ಅಷ್ಟಾಗಿ ಬಾಡಿ ರೋಲ್ ಗೊತ್ತಾಗಲ್ಲ. ಬಟ್ ಹಿಂದೆ ಇರೋ ರಿಯರ್ ಪ್ಯಾಸೆಂಜರ್ಗೆ ಹೈ ಸ್ಪೀಡ್ಸಲ್ಲಿ ನಾವು ಒಂದು ಅಗ್ರೆಸಿವ್ ಕರ್ವ್ ತೊಗೊಂಡ್ರೆ ಖಂಡಿತ ಒಂದು ಬಾಡಿ ರೋಲ್ ಖಂಡಿತ ಫೀಲ್ ಆಗುತ್ತೆ. ಸೊ ಸಸ್ಪೆನ್ಷನ್ ಸ್ವಲ್ಪ ಸ್ಟಿಫರ್ ಸೈಡಲ್ಲಿ ಇರೋದ್ರಿಂದ ನಾವು ಅಗ್ರೆಸಿವ್ ಕಾರ್ನರ್ ತೊಗೋವಾಗ ಆ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ ಈ ಗಾಡಿಯಲ್ಲಿ. ಬ್ರೇಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಅಕ್ಯುರೇಟ್ ಆಗಿದೆ ಒಂದು ಬ್ರೇಕಿಂಗ್ ಇದರಲ್ಲಿ. ಪ್ಲಸ್ ಇದರಲ್ಲಿ ನಿಮಗೆ ಎಲ್ಲ ಫೋರು ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಪ್ಲಸ್ ನಿಮಗೆ ಒಂದು ರೇಂಜ್ನ ಇಂಪ್ರೂವೈಸ್ ಮಾಡೋ ಥರ ಇದರಲ್ಲಿ ನಿಮಗೆ 3 ಲೆವೆಲ್ಸ್ ಆಫ್, ಇವಾಗ ನೋಡಿದ್ರಲ್ವಾ, ಸೊ ಒಂದು ಪಾಟ್ ಹೋಲ್ನ ಗೋತ್ರು ಮಾಡುವಾಗ ಆ ಲೈಟಾಗಿ ಆ ಪುಷ್ ಇರುತ್ತೆ ಹೊರತು ಆ ಥಡ್ ಫೀಲ್ ಅದರಲ್ಲಿ ಇರಲಿಲ್ಲ. ಸೊ ರೀಜನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 3 ಲೆವೆಲ್ ಆಫ್ ರೀಜನ್ ಆಪ್ಷನ್ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿರೋ ಪ್ಯಾಡಲ್ ಶಿಫ್ಟರ್ಸ್ ಯೂಸ್ ಮಾಡಿ ನೀವು ರೀಜನ್ನ ಜಾಸ್ತಿ ಮಾಡೋದಾಗಲಿ ಇಲ್ಲ ಕಡಿಮೆ ಮಾಡೋದಾಗಲಿ ನೀವು ಮಾಡ್ಕೋಬೋದು. ಸೊ ನೀವು ರೀಜನ್ನ ಚೇಂಜ್ ಮಾಡ್ತಾ ಇದ್ದಾಗೆ ನಿಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಬಂದ್ಬಿಟ್ಟು ಅದರ ರೇಂಜ್ ಡಿಫ್ರೆನ್ಸು ನಿಮಗೆ ಈಸಿಯಾಗಿ ಅಲ್ಲಿ ತೋರಿಸ್ಕೊಡುತ್ತೆ. ಸೊ ಫಸ್ಟ್ ಲೆವೆಲಲ್ಲಿದ್ದರೆ, ಥರ್ಡ್ ಲೆವೆಲಲ್ಲಿದ್ದರೆ, ಸೊ ಆ ಥರ ರೇಂಜ್ ಡಿಫ್ರೆನ್ಸ್ ಬಂದ್ಬಿಟ್ಟು ನಿಮಗೆ ತುಂಬಾ ಚೆನ್ನಾಗಿ ಇದರಲ್ಲಿ ಸಿಗುತ್ತೆ. ಸೊ ನೆಕ್ಸ್ಟ್ ಹಂಗೆ ಇದರಲ್ಲಿ ನಿಮಗೆ ಬಂದ್ಬಿಟ್ಟು 3 ಡ್ರೈವ್ ಮೋಡ್ ಕೊಟ್ಟಿದ್ದಾರೆ. ಒಂದು ಬಂದ್ಬಿಟ್ಟು ಈಕೋ ಮತ್ತು ಸಿಟಿ ಆ್ಯಂಡ್ ಸ್ಪೋರ್ಟ್. ನಿಮಗೆ ಸ್ಟೇರಿಂಗಲ್ಲೇ ಅಷ್ಟಾಗಿ ಏನು ಇನ್ಪುಟ್ ಗೊತ್ತಾಗಲ್ಲ ನೀವು ಡ್ರೈವ್ ಮೋಡ್ ಚೇಂಜ್ ಮಾಡಿದಾಗ. ಬಟ್ ನಿಮಗೆ ಥ್ರಾಟಲಲ್ಲಿ ಈಕೋಲ್ ಇರುವಾಗ ತುಂಬ ಲೀನಿಯರ್ ಆಗಿರುತ್ತೆ initial, but mid range and high range ತುಂಬಾ ಚೆನ್ನಾಗಿದೆ. ಸಿಟಿಯಲ್ಲಿ ಈಕ್ವಲೆಂಟ್ ಆಗಿದೆ, ಸ್ವಲ್ಪ ಒಂದು ಮಿಡ್ ಎರಡಕ್ಕೂ ಇರೋ ತಕ್ಕಂಗೆ ಇನ್ ಬಿಟ್ವೀನಲ್ಲಿ ನಿಮ್ಗೆ ಥ್ರಾಟಲ್ ರೆಸ್ಪಾನ್ಸ್ ಸಿಗುತ್ತೆ. ಬಟ್ ಸ್ಪೋರ್ಟ್ ಮೋಡಲ್ಲಿ ಹಾಕಿದ್ರೆ ನಿಮಗೆ ಎಂಟೈರ್ ಟಾರ್ಕು ಇನಿಷಿಯಲ್ ಆಗಿ ಕಿಕ್ ಇನ್ ಆಗುತ್ತೆ. ಸೊ ನಿಮ್ಗೆ ಆ ಪುಷು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಆ ಪುಷ್ನ ನಿಮ್ಗೆ ಇವಾಗ ಕಾಣಿಸೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಉದಯಪುರಲ್ಲಿರೋ ಒಂದು ನ್ಯಾರೋ ರೋಡ್ಸಲ್ಲಿ ನಾವು ಓಡಿಸ್ತಾ ಇದ್ದೀವಿ. ಸೊ ಆಬ್ವಿಯಸ್ಲಿ ಸ್ಪೀಡ್ ಲಿಮಿಟ್ಸಲ್ಲಿದೆ. ಬಟ್ ಹೈವೇಸಲ್ಲಿ ನಿಮಗೆ ಸ್ಪೋರ್ಟ್ ಮೋಡಲ್ ಓಡಿಸಿದ್ರೆ ಇನ್ಸ್ಟೆಂಟಾಗಿ ನಿಮ್ಗೆ ಆ ಪುಷ್ ಖಂಡಿತ ಸಿಗುತ್ತೆ. ಆ ಒಂದು SUV ಓಡಿಸೋ ಒಂದು ಫೀಲ್ ನಿಮಗೆ ಖಂಡಿತ ಇದರಲ್ಲಿ ಇರುತ್ತೆ. ಸೊ ನೆಕ್ಸ್ಟ್ ಹಂಗೆ ಸೇಫ್ಟಿ ಬಗ್ಗೆ ಹೇಳ್ಬೇಕಾದ್ರೆ ಇದರಲ್ಲಿ ನಿಮಗೆ ಸ್ಟ್ಯಾಂಡರ್ಡಾಗಿ 6 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಲೆವೆಲ್ 2 ಎಡಾಸ್ ಕೊಟ್ಟಿದ್ದಾರೆ. ಸೊ ಲೇನ್ ಅಸಿಸ್ಟ್ ಆಗಲಿ, ಇಲ್ಲ ಲೇನ್ ಡಿಪಾರ್ಚರ್ ಆಗಲಿ, ಇಲ್ಲ ಒಂದು ಫಾರ್ವರ್ಡ್ ಕೊಲ್ಯೂಷನ್ ವಾರ್ನಿಂಗು, ಇಲ್ಲ ನೀವು ಎಮರ್ಜೆನ್ಸಿ ಬ್ರೇಕಿಂಗು, ಸೊ ಈ ಥರ ಹಲವಾರು ಸೇಫ್ಟಿ ಫೀಚರ್ಸ್ ಇದರಲ್ಲಿ ಕೊಟ್ಟಿದ್ದಾರೆ. ಇವಾಗ ಲೇನ್ ಡಿಪಾರ್ಚರಲ್ಲಾಗಲಿ, ಇಲ್ಲ ಎಮರ್ಜೆನ್ಸಿ ಬ್ರೇಕಿಂಗ್ ಆಗಲಿ, ಬ್ರೇಕಿಂಗ್ ಆಟೋಮೆಟಿಕ್ಕಾಗಿ ಏನಾದರೂ ಆಬ್ಜೆಕ್ಟ್ ಡಿಟೆಕ್ಟ್ ಮಾಡಿದ್ರೆ ಇಲ್ಲಿರೋ ಸೆನ್ಸಾರ್ಸ್ ಮುಖಾಂತರ ಆಟೋಮೆಟಿಕ್ಕಾಗಿ ಅದೇ ಬ್ರೇಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ಥರ ಲೇನ್ ಡಿಪಾರ್ಚರಿಂದ ನೀವು ಸ್ವಲ್ಪ ಲೇನಿಂದ ಆಚೆ ಬಂದಾಗ ಲೈಟಾಗಿ ಮೈಲ್ಡಾಗಿ ಸ್ಟೇರಿಂಗ್ ಇನ್ಪುಟ್ಟು ಅದು ಕೊಡುತ್ತೆ. ಸೊ ಅದು ತುಂಬಾ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ನೆಕ್ಸ್ಟ್ ಇದರಲ್ಲಿ ಅವಾಜ್ ಅಂತ ಒಂದು ಫೀಚರ್ ಕೊಟ್ಟಿದ್ದಾರೆ. ಹಲವಾರು ಜನಕ್ಕೆ ಒಂದು ಚಿಕ್ಕ ಮಿಸ್ ಏನಂತ ನೋಡಿದ್ರೆ, ಒಂದು ಎಲೆಕ್ಟ್ರಿಕ್ ಗಾಡಿ ಅವ್ರನ್ನ ಪಾಸ್ ಮಾಡಿದ್ರೆ ಇಲ್ಲ ಹತ್ರದಲ್ಲಿ ಇದ್ದರೆ ಅವರಿಗೆ ಅದು ಒಂದು ಗಾಡಿ ಬರೋದು ತುಂಬ ಸೈಲೆಂಟ್ ಆಗಿದೆ. ಸೊ ಒಂದು ಅವೇರ್ನೆಸ್ ತುಂಬಾ ಕಷ್ಟ ಆಗುತ್ತೆ ಡಿಟೆಕ್ಟ್ ಮಾಡೋಕ್ಕೆ ಅಂತ. ಸೊ ಅದಕ್ಕೆ ಒಂದು ಸೇಫ್ಟಿ ಫೀಚರ್ ಆಗಿ tata ಮೋಟರ್ಸ್ ಅವ್ರು ಏನು ಮಾಡಿದೆ ಅಂದರೆ ಇದರಲ್ಲಿ ಅವಾಜ್ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಒಂದು ಫೀಚರ್ ಕೊಟ್ಟಿದ್ದಾರೆ. ಅದೇನಾಗುತ್ತೆ ಅಂದರೆ ನೀವು 20 ಕಿಲೋಮೀಟರ್ಸ್ ಪರ್ ಅವರ್ ಸ್ಪೀಡಲ್ಲಿ ನೀವು ಕ್ರಾಲ್ ಮಾಡುವಾಗ ಇಲ್ಲ ಓಡಿಸುವಾಗ ಸ್ಟಾಪ್ ಆ್ಯಂಡ್ ಗೋ ಟ್ರಾಫಿಕಲ್ಲಿ ಇಲ್ಲ ಎಲ್ಲಾದರೂ ಒಂದು ಕ್ರೌಡೆಡ್ ಪ್ಲೇಸಲ್ಲಿ ಅದ್ರ ಗಾಡಿಯಿಂದ ಆಚೆ ಬಂದ್ಬಿಟ್ಟು ನಿಮಗೆ ಒಂದು ಮೈಲ್ಡ್ ಸೌಂಡ್ ಇನ್ಪುಟ್ ಬರ್ತಾನೆ ಇರುತ್ತೆ. ಸೊ ಅದರಿಂದ ಪೆಡಿಸ್ಟ್ರಿಯನ್ ಆಗಲಿ ಇಲ್ಲ ಬೇರೆ ಯಾವ್ದಾದ್ರು ಗಾಡಿಗೆ ಪಕ್ಕದಲ್ಲಿ ಗಾಡಿ ಬರ್ತಾ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಪೋಸ್ಟ್ 20 ಕಿಲೋಮೀಟರ್ಸ್ ಪರ್ ಅವರ್ ನೀವು ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅದು ಆಟೋಮೆಟಿಕ್ಕಾಗಿ ಕಟ್ ಆಫ್ ಆಗುತ್ತೆ. ಇದೊಂದು ಒಳ್ಳೆ ಫೀಚರ್ ಅಂತಲೇ ಹೇಳ್ಬೋದು, ಎಸ್ಪೆಷಲಿ ಫಾರ್ EV ಗಾಡಿ. ಸೊ ಅದೇ ಥರ ನೀವು ಇಂಡಿಕೇಟರ್ಸ್ ಯೂಸ್ ಮಾಡುವಾಗ ನಿಮಗೆ ORVM ಅಲ್ಲೂ ಒಂದು ಇಂಡಿಕೇಶನ್ ತೋರಿಸುತ್ತೆ. ಪ್ಲಸ್ ನಿಮ್ಮ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲೂ ಸೈಡಲ್ಲಿ ಬರೋ ವ್ಯೂ ಬಂದು ನಿಮ್ಗೆ ಕಾಣಿಸುತ್ತೆ, ಲೆಫ್ಟ್ ಆ್ಯಂಡ್ ರೈಟ್ ಇಂಡಿಕೇಟರ್ ಯಾವ್ದು ಯೂಸ್ ಮಾಡಿದ್ರು. If in case ನಿಮ್ಮ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಡಿಸ್ಟ್ರಾಕ್ಷನ್ ಇರೋ ಥರ ಇದ್ದರೆ ನೀವು ಅದನ್ನ ಇನ್ಫೋಟೈನ್ಮೆಂಟ್ ಸಿಸ್ಟಮಲ್ಲೂ ನೀವು ನೋಡ್ಕೋಬೋದು. ಸೊ ಈ ಥರ ಹಲವಾರು ಸೇಫ್ಟಿ ಫೀಚರ್ಸ್ ಬಂದ್ಬಿಟ್ಟು tata ಅವರು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ನಾನು ಆಲ್ರೆಡಿ ಈ ವಿಡಿಯೋಲಿ ಸ್ಟಾರ್ಟಿಂಗಲ್ಲಿ ಹೇಳಿರೋದು ಪ್ರೈಸ್ ರೇಂಜಲ್ಲಿ ಈ ಥರ ಒಂದು ಫೀಚರ್ ಲೋಡೆಡ್ ಗಾಡಿ ಪ್ಲಸ್ ಒಂದು SUV stance ಇರೋ ಗಾಡಿ ಬೇಕಂದರೆ ಖಂಡಿತ ನೀವು ಈ tata curvv EVಗೆ ಒಂದು ಟ್ರೈ ಖಂಡಿತ ಕೊಡ್ಬೋದು. ಸೊ ಇವಾಗ ನೋಡೋದಲ್ಲ, ಈ ನಮಗೆ ಸಿಕ್ಕಿರೋ ಒಂದು ಸ್ವಲ್ಪ ಟೈಮಲ್ಲಿ ಬಂದ್ಬಿಟ್ಟು ಈ tata Curvv.EVನ ಫೀಚರ್ಸ್ ಆಗಲಿ ಇಲ್ಲ ಅದರ ಪರ್ಫಾರ್ಮೆನ್ಸ್ ಬಗ್ಗೆ ಎಲ್ಲ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಆಲ್ರೆಡಿ ನಾನು ಹೇಳಿರೋ ಥರ ಇದರ ಪ್ರೈಸ್ ಸ್ಟಾರ್ಟ್ಸ್ ಫ್ರಮ್ 17.49 ಇಂದ ಹಿಡಿದು ನಿಮಗೆ 21.99 lakhs ex showroom ತನಕ ಪ್ರೈಸಿಂಗ್ ಆಗಿದೆ. ಸೊ ಈ ಪ್ರೈಸ್ ರೇಂಜಲ್ಲಿ ಇದರಲ್ಲಿ ಕೊಟ್ಟಿರೋ ಫೀಚರ್ಸ್ ಪ್ಲಸ್ ಇದರಲ್ಲಿರೋ ಕನ್ವೀನಿಯನ್ಸ್ ಫ್ಯಾಕ್ಟರ್ಸು ಪ್ಲಸ್ ಇದರ ಡಿಸೈನು ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಏನು ಅನ್ಸುತ್ತಂತ ಮರೀದೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.